ಅತಿಥಿಗಳನ್ನ ವೇದಿಕೆ ಕಡೆಗೆ ಕರ್ಕೊಂಡು ಬರ್ತಾ ಇದ್ದಾರೆ. ತಕ್ಕಂತ ತಂಡ ಪೊಲೀಸ್ ತಂಡ ಹನೂರು ಅವರನ್ನ ಹೆಬ್ಬಾಲಿಸಿ ಹಿಂಬಾಲಿಸಿ ಕೆಬಿ ತಂಡದವರು ಕೂಡ ಅದ್ಭುತವಾದಂತಹ ಪ್ರದರ್ಶನ ನೀಡ್ತಾ ಮುಂದೆ ಸಾಗ್ತಾ ಇದ್ದಾರೆ. ಸೊ ಅವ್ರಿಗೂ ಕೂಡ ಎಲ್ಲರ ಪರವಾಗಿ ತುಂಬ ಹೃದಯದ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ಮುಂದೆ ಸಾಗ್ತಾ ಇರ್ತಕ್ಕಂತಹ ಜಸ್ಟಿಸ್ ರಾಜ್ಯ ತಂಡ ಎಲ್ಲ ಜನತೆ ಅವರಿಗೆ ಚಪ್ಪಾಳೆಯನ್ನು ಹೊಡೆಯೋದ್ರ ಮೂಲಕ ಅಭಿನಂದನೆ ಸಲ್ಲಿಸಬೇಕಾಗಿ ಈ ಸಂದರ್ಭದಲ್ಲಿ ನಾನು ಮನವಿಯನ್ನ ಮಾಡ್ಕೋತೇನೆ. ಉತ್ತಮವಾದಂತಹ ಪ್ರದರ್ಶನ ಎನ್ ಸಿ ಸಿ ಕೆಡೆಟ್, ಧನ್ಯವಾದಗಳು ಮಕ್ಕಳೇ, ನಿಮ್ಗೆ ಬಹಳ ಅದ್ಭುತವಾದ ಪ್ರದರ್ಶನ ನೀಡಿದಿರಿ. ಅವರನ್ನ ಹಿಂಬಾಲಿಸಿಕೊಂಡು ಬರ್ತಾ ಇರ್ತಕ್ಕಂತಹ ಸಾಕ್ಯ ಸಿದ್ಧಾರ್ಥರವರ ನೇತೃತ್ವದಲ್ಲಿ ಮುಂದೆ ಬರ್ತಾ ಇರ್ತಕ್ಕಂಥ ತಂಡ ಕ್ರಿಸ್ತರಾಜ ಪ್ರೌಢಶಾಲೆ ಹನೂರು ಅವರು ಕೂಡ ಉತ್ತಮವಾದಂತಹ ಒಂದು ತನ್ನ ತಂಡವನ್ನ ಮುನ್ನಡೆಸ್ತಾ ಇರ್ತಕ್ಕಂತಹ ಸಾಕ್ಯ ಸಿದ್ಧಾರ್ಥ ಅವರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಇದನ್ನ ಹಿಂಬಾಲಿಸಿಕೊಂಡು ಅವರನ್ನ ಹಿಂಬಾಲಿಸಿಕೊಂಡು ಬರ್ತಾ ಇರ್ತಕ್ಕಂಥ ತಂಡ ಮತ್ತೊಂದು ಪ್ರಮುಖವಾದಂತಹ ಶಾಲೆ ಲಾವಣ್ಯರವರ ನೇತೃತ್ವದಲ್ಲಿ ಮುಂದುವರಿತಕ್ಕಂತಹ ಶಾಲೆ ಬಿ ಎಂ ಜಿ ಶಾಲೆ ಹನೂರು. ಫ್ಲಾಗ್ ಅನ್ನ ಡೌನ್ ಮಾಡಿ ಮಗಳೇ ರೈಟ್ಗೆ. ಬಿ ಎಂ ಜಿ ಶಾಲೆಯ ಲಾವಣ್ಯರವರ ನೇತೃತ್ವದಲ್ಲಿ ಮುಂದುವರಿತಕ್ಕಂಥ ತಂಡ ಗಣ್ಯಮಾನ್ಯರಿಗೆ ವಂದನೆಯನ್ನು ಸಲ್ಲಿಸುವುದರ ಮೂಲಕ ಮುನ್ನಡೆತಾ ಇದ್ದಾರೆ. ಬಹಳ ಅದ್ಭುತವಾದ, ತುಂಬಾ ಗ್ಯಾಪ್ ಮಾಡಬೇಡಿ ಮಕ್ಕಳೇ, ಐದು ಮೀಟರ್ ಗ್ಯಾಪ್ ಅಲ್ಲಿ ಫಾಲೋ ಆಗ್ಬೇಕು ಬೇಗ. ಅವರ ರೀತಿಯಲ್ಲಿ ಗಣ್ಯಮಾನ್ಯರಿಗೆ ವಂದನೆಯನ್ನು ಸಲ್ಲಿಸ್ತಾ ಹಿಂಬಾಲಿಸಿಕೊಂಡು ಬರ್ತಾ ಇರ್ತಕ್ಕಂಥ ಪ್ರಮುಖವಾದಂತಹ ತಂಡ ನಮ್ಮ ಹನೂರಿನ ಸರ್ಕಾರ ಪ್ರತಿಷ್ಠಿತವಾದಂತಹ ತಂಡವೇ ಜಿ ವಿ ಗೌಡ ಚಂದೂರವರ ನೇತೃತ್ವದಲ್ಲಿ ಜೀವನ ಚಲನೆ, ಬ್ಯಾಂಡ್ ಮತ್ತು ಕಾಲು ಕೈಗಳ ಚಲನೆ ಬಹಳ ಉತ್ತಮವಾಗಿ ಮೂಡಿ ಬರ್ತಾ ಇರ್ತಕ್ಕಂಥ ತಂಡ ಜಿ ವಿ ಗೌಡ ತಂಡ. ತಮಗೆ ಅಭಿನಂದನೆ ಮಕ್ಕಳೇ. ಅವರನ್ನ ಹಿಂಬಾಲಿಸಿಕೊಂಡು ಬರ್ತಾ ಇರ್ತಕ್ಕಂಥ ತಂಡ ಮತ್ತೊಂದು ಪ್ರತಿಷ್ಠಿತ ಶಾಲೆಯಾಗಿರ್ತಕ್ಕಂತಹ ದರ್ಶ್ ಪ್ರೇರಣಾ ನಾಯಕಿ ಪ್ರೇರಣಾ ನೇತೃತ್ವದಲ್ಲಿ ತನ್ನ ತಂಡವನ್ನು ಮುಂದುವರಿಸ ಸಾಗ್ತಾ ಇದ್ದಾರೆ.
ಗಣ್ಯಮಾನ್ಯರಿಗೆ ವಂದನೆ ಸಲ್ಲಿಸಿ ಫ್ಲಾಗ್ ಬೇರರ್ ಡೌನ್ ಮಾಡಮ್ಮ ಮಗು. ಫ್ಲಾಗಿನ ಶಾಲೆ ಸಾಗ್ತಾ ಇದ್ದೀರಿ. ಮುಂದುವರಿತಾ ಇರ್ತಕ್ಕಂಥ ತಂಡ ಇವರನ್ನ ಹಿಂಬಾಲಿಸಿಕೊಂಡು ಮುಂದೊಮ್ಮೆ ನಾನು ಕೂಡ ದೇಶವನ್ನ ಕಾಯ್ತಕ್ಕಂಥ ಸೈನಿಕನಾಗ್ತೇನೆ ಎಂಬ ನಿಟ್ಟಿನಲ್ಲಿ ಬಹಳ ಆಕರ್ಷಣೆ ರೀತಿಯಲ್ಲಿ ಪಥಸಂಚಲನೆಯಲ್ಲಿ ಅಭಿನಂದನೆಗಳು. ಈ ಪುಟಾಣಿ ವಿದ್ಯಾರ್ಥಿಗಳನ್ನ ಅನುಸರಿಸಿಕೊಂಡು ಬಹಳ ಆಕರ್ಷಣೆ ರೀತಿಯಾದಂತಹ ಟ್ರ್ಯಾಕ್ ಅನ್ನ ಧರಿಸಿಕೊಂಡು ಸಂಜಯ್ ಅವರಿಂದ ಉತ್ತಮವಾದಂತಹ ಒಂದು ಸಂದೇಶದ ತಂಡಕ್ಕೆ ತಾಳಕ್ಕೆ ತಕ್ಕಂತೆ ಹೆಜ್ಜೆಗಳನ್ನು ಹಾಕೋದ್ರ ಮೂಲಕ ಎಲ್ಲ ಅತಿಥಿ ಮಾನ್ಯರಿಗೆ ಐದು ಸಾಲುಗಳನ್ನು ಮಾಡ್ತಾ ಗೋವಿಂದರಾಜರವರು ಸೊ ವಿವೇಕಗಳನ್ನ ಮಾಡಿಕೊಂಡು ಉತ್ತಮ ಪ್ರದರ್ಶನ ನೀಡ್ತಾ ಗೋವಿಂದರಾಜರು ತನ್ನ ತಂಡವನ್ನ ಮುನ್ನಡೆಸ್ತಾ ಇದ್ದಾರೆ. ಹೆಚ್ಚು ವಿದ್ಯಾರ್ಥಿಗಳನ್ನ ಒಳಗೊಂಡು ಆಕರ್ಷಣೀಯವಾದಂತಹ ಪಥಸಂಚಲನೆಯಲ್ಲಿ ತಮ್ಮ ಛಾಪನ್ನ ಮೂಡಿಸಿರ್ತಕ್ಕಂತಹ ತಂಡ ಶ್ರೀ ವಿವೇಕಾನಂದ ಪ್ರೌಢಶಾಲೆ ಹನೂರು. ಈ ತಂಡದ ಎಲ್ಲ ವಿದ್ಯಾರ್ಥಿಗಳಿಗೆ ಒಂದು ಜೋರು ಚಪ್ಪಾಳೆ. ಅದನ್ನ ಹಿಂಬಾಲಿಸಿಕೊಂಡು ಬರ್ತಾ ಇರ್ತಕ್ಕಂತಹ ಮನೀಶ್ರವರ ನೇತೃತ್ವದಲ್ಲಿ ಸ್ಕೌಟ್ ಟೀಮ್, ವಿವೇಕಾನಂದ ಶಾಲೆಯ ಸ್ಕೌಟ್ ತಂಡ, ಸ್ಕೌಟ್ ಮತ್ತು ಗೈಡ್ ರವರು ಮನೀಶ್ರವರ ನೇತೃತ್ವದಲ್ಲಿ ಎಲ್ಲರಿಗೂ ಕೂಡ ವಂದನೆ ಸಲ್ಲಿಸೋದ್ರ ಮೂಲಕ ಮುನ್ನಡೀತಾ ಇದ್ದಾರೆ. ಬಹಳ ಆಕರ್ಷಣೆ ರೀತಿಯಲ್ಲಿ ಸ್ಕೌಟ್ ಮಕ್ಕಳು, ಗೈಡ್ ಮಕ್ಕಳು ಕೂಡ ಎಲ್ಲ ಅತಿಥಿ ಮಾನ್ಯರಿಗೆ, ಗಣ್ಯಮಾನ್ಯರಿಗೆ ವಂದನೆ ಸಲ್ಲಿಸೋದ್ರ ಮೂಲಕ ಮುನ್ನಡೀತಾ ಇರ್ತಕ್ಕಂತಹ ತಂಡ ವಿವೇಕಾನಂದ ಸ್ಕೌಟ್ ಅಂಡ್ ಗೈಡ್ ಶಾಲೆಗೆ ಅವರಿಗೆ ಧನ್ಯವಾದಗಳ ಸಂದರ್ಭದಲ್ಲಿ ಸಮರ್ಪಿಸ್ತೇನೆ. ಆಕರ್ಷಣೀಯವಾದಂತಹ ಪಥಸಂಚಲನ ಮಾನ್ಯ ಪುರುಷೋತ್ತಮರ ನೇತೃತ್ವದಲ್ಲಿ ಈಗ ಅವನ ಹಿಂಬಾಲಿಸಿಕೊಂಡು ಬರ್ತಾ ಇರ್ತಕ್ಕಂಥ ತಂಡ ಬ್ಯಾಂಡ್, ಗೌತಮ್ ಬ್ಯಾಂಡ್ ಟೀಮ್ ಪುರುಷೋತ್ತಮರ ನಾಯಕತ್ವದಲ್ಲಿ. ಉತ್ತಮವಾದಂತಹ ಈ ಎಪ್ಪತ್ತೇಳನೇ ಗಣರಾಜ್ಯೋತ್ಸವಕ್ಕೆ ಮೆರುಗನ್ನು ನೀಡಿರ್ತಕ್ಕಂಥ ತಂಡ ಎಸ್ ಆಯ್ತು ಎಪ್ಪತ್ತೇಳನೇ ಗೌತಮ್ ಗೌತಮ್ ಶಾಲೆಯ ಬ್ಯಾಂಡ್ ಟೀಮ್. ಸೊ ಪುರುಷೋತ್ತಮರವರು ಇದರ ನಾಯಕತ್ವ ವಹಿಸಿಕೊಂಡಿದ್ದಾರೆ. ಬಹಳ ಆಕರ್ಷಣೀಯ ಬ್ಯಾಂಡ್ ಅನ್ನು ನುಡಿಸಿದಿರಿ. ಅತಿಥಿಗಳಿಗೆ.